ಭೀಮ್, ಜೈ ಜೈ ಭೀಮ್,
ಜೈ ಭೀಮ್, ಜೈ ಜೈ ಭೀಮ್.
ಓಂ ಆದಿ ಜಾಂಬವಂತಾಯ ನಮಃ. ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಈ ಆಕ್ಟನ್ನ ತಗೊಂಡಿರೋದು. ಮಲಮೂತ್ರ ಮಲಮೂತ್ರದಲ್ಲಿ ಕೆಲಸ ಮಾಡೋರಿಗೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಏ ಬೇವರ್ಸಿ ನನ್ನ ಮಕ್ಕಳ, ಇವರನ್ನ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ, ಸುಳ್ಳು ನನ್ನ ಮಕ್ಕಳ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಹಾಕಿದೆ, ಸರ್ಕಾರಕ್ಕೆ ಕೊಟ್ಟಿದೆ. ಏನಂತ ಮಲಮೂತ್ರದಲ್ಲಿ ಇರೋವರಿಗೆ ಸೌಲಭ್ಯಗಳು ಏನ್ ಕೊಡ್ತಾ ಇದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಎರಡ್ ಸಾವಿರದ ಹದಿಮೂರು ಪ್ರಕಾರವಾಗಿ ಕೊಟ್ಟಿದೆ. ಆದರೆ ದರಿದ್ರ ಸರ್ಕಾರ ಹೋದ ಸಾರಿ ಐದು ವರ್ಷ ಬಿಜೆಪಿ ಗೌರ್ಮೆಂಟ್ ಇತ್ತು, ಸರ್ಕಾರದಲ್ಲಿ ಕಮಿಟಿಗಳು ಮಾಡ್ಸವ್ರೆ. ಈ ಸಾರಿ ಕೂಡ ಎರಡೂವರೆ ವರ್ಷ ದರಿದ್ರ ಸರ್ಕಾರಗಳು ನಮಗೆ ಏನು ಹೀನವಾಗಿ ಮಾಡ್ತಾ ಇದ್ದಾರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಹೀನ ಬದುಕು ಬದುಕ್ತಾ ಇದ್ದಾರೆ. ನಮ್ಮ ಸರ್ಕಾರ ನಮ್ಮ ಹೀನ ದುಡ್ಡು, ನಮ್ಮ ಏಳು ಮೈಗಳನ್ನ ಎತ್ಕೊಂಡು ನಾವು ಬದುಕಿರೋರನ್ನ ದುಡ್ಡುಗಳು ಸರ್ಕಾರದಲ್ಲಿ ಬರ್ತಾ ಇದ್ರು ಕೂಡ ಒಬ್ಬರಿಗೆ ಒಬ್ಬೊಬ್ಬರಿಗೆ ಸ್ಕೂಲ್ ಫೀಸ್ ಕೊಡಕ್ಕಾಗ್ತಾ ಇಲ್ಲ ಈ ದರಿದ್ರ ಸರ್ಕಾರ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಎರಡ್ ಸಾವಿರದ ಹದಿಮೂರಲ್ಲಿ ಕೊಟ್ಟಿರೋದು ಕಾರ್ಡುಗಳಿಗೆ ಕೆಲವರು ಜನ ಸತ್ತೋಗ್ಬಿಟ್ಟವ್ರೆ. ಅವರು ಹೀನವಾಗಿ ಬದುಕಲಿಕ್ಕೆ ದಾರಿ ಯಾವುದು? ಒಂದು ಮನೆ ಇದೆಯಾ? ಯಾವುದು ಒಂದು ಮನೆ? ಸುಪ್ರೀಂ ಕೋರ್ಟ್ ಅವರ ಸೌಲಭ್ಯಗಳು ಸರಿ ಸಮಾನವಾಗಿ ಕೊಡಬೇಕು ಅಂತ ಆದೇಶದಲ್ಲಿ ಇದೆ. ದರಿದ್ರ ಸರ್ಕಾರ ಯಾವ ನಿಯಮವನ್ನು ತಗೊಂಡಿದೆ? ಯಾವ ನಿಯಮ ತಗೊಂಡಿದೆ ದರಿದ್ರ ಸರ್ಕಾರ? ಸಿದ್ದರಾಮಯ್ಯ, ನೀನು ಸಿ ಅಂದ್ರೆ ಏನಂತ ಗೊತ್ತಿಲ್ಲ, ದಿ ಅಂದ್ರೆ ಏನು ಗೊತ್ತಿಲ್ಲ, ಸಿದ್ಧ ಅಂದ್ರೆ ಉಲ್ಟಾ ಮಾಡಿದ್ರೆ ನಿನಗೆ ಹೆಸರು ಏನಂತ ಗೊತ್ತಾಗುತ್ತೆ. ಸಿದ್ದರಾಮಯ್ಯ, ಸರ್ಕಾರವನ್ನ ನಮ್ಮ ಜಾತಿಗಳಂತ ಹೇಳ್ಕೊಳ್ಳೋದು ನೀವು ಒಬ್ರೆ ಅಂತ ತಿಳ್ಕೊಬೇಡ್ರಿ. ನಿಮ್ಮಿಂದ ಹಿಂದ್ಗಡೆ ತುಂಬಾ ಜನ ಇರ್ತಾರೆ. ಸರ್ಕಾರದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸೌಲಭ್ಯಗಳು ಸರಿಸಮಾನವಾಗಿ ಸಿಗಬೇಕು, ಕಾನೂನುಬದ್ಧವಾಗಿ ಸರಿಸಮಾನವಾಗಿ ಸಿಕ್ಕ ಸಿಕ್ಕಬೇಕು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಒಬ್ಬ ಮಗಳು I A S officer, doctor, engineer ಓದಬಾರದ? ನಮ್ಮ ಪುಟ್ಟ ಮನೆ ಒಂದು ಕಟ್ಟಿಸಿಕೊಡಬಾರದ? ಕಟ್ಟಿಸಿಕೊಡಬಾರದ? ನಮ್ಮ ಬದುಕಲು ಬದುಕಲಕ್ಕೆ ಒಂದು I D card, ಹೀನವಾಗಿ ಒಂದು I D card ಹೆಂಗ್ ಕೊಟ್ಟವ್ರು ಗೊತ್ತಾ? ಅದು ಅದು ಯಾವ್ದು ಆಯುಷ್ಮಾನ್ ಭವ ಕೊಟ್ಟವನೇ, ಒಂದು ಫೋಟೋ ಕೊಟ್ಟವನೇ, ಅದರಲ್ಲಿ ಕೊಟ್ಟಿರೋನು ಕೂಡ ಸತ್ತೋಗ್ಬಿಟ್ಟವನೇ, ಕೊಟ್ಟಿರೋನು ಸತ್ತೋಗ್ಬಿಟ್ಟನೆ. ಫ್ಯಾಮಿಲಿ ಫೋಟೋ ಇಲ್ಲ ಅಂದ್ರೆ ಆಧಾರ್ ಅದರಲ್ಲಿ ಯಾವುದು ಅದರಲ್ಲಿ ಉದ್ದೇಶ, ಇದರಲ್ಲಿದೆ ಉದ್ದೇಶ, ಉದ್ದೇಶಗಳು ಇದೆ. ನಮ್ಮ ಉದ್ದೇಶಗಳು ಮೂವತ್ತೊಂದು ಡಿಮ್ಯಾಂಡ್ಗಳು ಹಾಕಿದೀವಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸಿಗಬೇಕಾದ ಮೂವತ್ತೊಂದು ಡಿಮ್ಯಾಂಡ್ಗಳು ಹಾಕಿದೀವಿ. ಸರ್ಕಾರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಕೊಡಬೇಕಾ ಸೌಲಭ್ಯಗಳು ಸರಿಸಮಾನವಾಗಿ ಕೊಡಬೇಕು. ನಿಮ್ಮ ಅಪ್ಪನ ಆಸ್ತಿ, ನಿಮ್ಮ ತಾತನ ಆಸ್ತಿ ಕೇಳ್ತಾ ಇಲ್ಲ ನಾವು. ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ನಾವು ಕೇಳ್ತಾ ಇರೋದು. B B M P fund ಸರ್ಕಾರ ದುಡ್ಡು ಕೇಳ್ತಾ ಇರಲಿಲ್ಲ. S C P T, T P S P ಬಿಲ್ಗಳಿದೆಯಲ್ಲ, ಅದರಲ್ಲೇ ಕೊಡ್ರಿ. ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆಯಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ ನಮ್ಮ ದುಡ್ಡುಗಳು ಯಾವ್ದ್ರಲ್ಲಿ ಕೊಡಬೇಕು ಅಂತ, ಆ ದುಡ್ಡನ್ನೇ ನಮಗ್ ಕೊಡ್ರಿ. ಕೊಟ್ಬಿಟ್ಟು ನಮ್ಮ ಜೀವನ ಸರಿಸಮಾನ ಮಾಡ್ಬೇಕಂತಾನೆ ನಾವು ಈ ಹೋರಾಟ. ಯಾಕಂದ್ರೆ ಈ ಜೀವನವನ್ನ ಇದೇ ತರ ಬಿಟ್ರೆ ಮುಂದಿನ ಜನ್ಮದಲ್ಲಿ ಕೂಡ ನೀವು ಇದೇ ಬದುಕು ಬದುಕಬೇಕಾಗತ್ತೆ. ಸರ್ಕಾರದವರು ನಮ್ಮ ಬದುಕು ನಿಮಗೆ ಕೂಡ ಬದುಕು ಆಗದಶ ಆಗುತ್ತೆ. ಅದರಿಂದನೇ ಈ ಹೋರಾಟದಲ್ಲಿ ಈ ಒಂದು ಮೂವತ್ತೊಂದು ಡಿಮ್ಯಾಂಡ್ಗಳು ಹಾಕಿದ್ದೀನಿ. ಫಸ್ಟ್ ಒನ್ ಇನ್ನೊಂದು ಹೇಳ್ತಾ ಇದ್ದೀನಿ, ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮೂರು ಕಂಪ್ಲೇಂಟು. ಫಸ್ಟ್ ಒನ್ ತನ್ನಿಸಂದ್ರ. ತನ್ನಿಸಂದ್ರದಲ್ಲಿ ಕೆಂಚಪ್ಪ ಮತ್ತೆ ಮುನಿಕೆಂಚಪ್ಪ, ಕಾಲಪ್ಪ ಮುನಿಕೆಂಚಪ್ಪ ಅಂತ ಹೇಳಿ ಇಬ್ಬರು ಜನ ಮೂರು ಜನ ಹೋದ್ರು ಮಧು ಅಂತ ಕೂಡ. ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ ಹೋಗಿ, ಸ್ವಾಮಿ ನಮಗೆ ಹತ್ತು ವರ್ಷ ಹದಿಮೂರು ವರ್ಷ ಆಯ್ತು, ನಮಗೆ ಸೌಲಭ್ಯಗಳು ಯಾವುದು ಸಿಗಲಿಲ್ಲ, ನಮಗೆ ಸೌಲಭ್ಯಗಳ ಕೊಡಿ ಸ್ವಾಮಿ ಅಂತ ಹೇಳಿದ್ರೆ M D M D M D Kumar ಅಂತ ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಕುಮಾರ್ ಏನೆಲ್ಲ ಅವ್ರು ಗೊತ್ತಾ, ನಿಮ್ಮ ಅಪ್ಪನ ಆಸ್ತಿ ನಿಮ್ಮ ತಾತನ ಆಸ್ತಿ ಇಲ್ಲ, ಹೋಗ್ರೆ ಆಚೆ ಅಂತ ಹೇಳಿದ್ದು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕೊಡ್ಬೇಕಂತ ಇದೇನಾ ನೀತಿ ನಿಯಮಗಳು? ಇದೇನಾ ಸುಪ್ರೀಂ ಕೋರ್ಟ್ ನಿಮಗೆ ಕಳ್ಸಿರೋದು? ನೀನು ಒಬ್ಬ ಎಸ್ ಸಿ ಅಂತ ಹೇಳಿ ಇಟ್ಕೊಂಡಿರೋವನು ಇದೇನಾ ಹೇಳಿರೋದು? ನಾನು ಅದ್ರ ಪ್ರಕಾರವಾಗಿ ನಾಲ್ಕೈದು ಸಾರಿ ಲೆಟರ್ ಹಾಕಿದ್ದೆ. ಗೌರ್ಮೆಂಟ್ ಕೂಡ ಅವ್ರನ್ನ ತೆಗ್ದಾಕಿರಕ್ಕೂ ಅಂತ ಲೆಟರ್ ಹಾಕಿದ್ರು ಕೂಡ ಆ ಅಪ್ಪ ಅಲ್ಲೇ ಇದ್ದಾನೆ ಎಂ ಡಿ.
ಸರ್, ಇವತ್ತು ನಿಮ್ಮ ಪ್ರತಿಭ ಅಲ್ಲ, ನೀವು ಮೂವತ್ತೊಂದು ಬೇಡಿಕೆ ಕೊಟ್ಟರೆ ನಮ್ಮ ಹತ್ರ ಇದೆ, ಅದು ನಾವು ಹಾಕ್ತೀವಿ.
ಇದು ಒಂದು ಶೋ ಮಾತಾಡ್ಬೇಡ ಮಧ್ಯದಲ್ಲಿ. ಇನ್ನೊಂದು ಬೇಡಿಕೆ, ಇನ್ನೊಂದು ಇನ್ನೊಂದು ಏನೇ ಗೊತ್ತಾ, ಅಭಿವೃದ್ಧಿ ನಿಗಮದಲ್ಲಿ ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಏನು ಗೊತ್ತಾ, ದುರುಪಯೋಗ ಆಗ್ತಾ ಇದೆ. ದುರುಪಯೋಗ ಅಂದ್ರೆ ಯಾರಿಗಾದ್ರೂ ಲೋನುಗಳು ಬೇಕಾದ್ರೆ ನಮ್ಮಂತ ಗೌರ್ಮೆಂಟ್ ಅವ್ರು, ನಮ್ಮಂತ ಬೆಂಗಳೂರದವ್ರು ಹೋಗ್ಬಿಟ್ಟು ಲೋನ್ ಇಲ್ಲ ಅಂದ್ರೆ ಇಲ್ಲ ಅಂತಾರೆ, ಮತ್ತೆ ನಮ್ಮ ಮಂಡ್ಯದವ್ರು ಹೋಗೋ ಅಂದ್ರೆ ಇಲ್ಲ ಅಂತಾರೆ, ಮಂಗಳೂರವ್ರು ಹೋದ್ರೆ ಇಲ್ಲ ಅಂತಾರೆ. ಕೋಲಾರ ಡಿಸ್ಟಿಕ್ ಮಾತ್ರ ಹೋಗ್ತಾ ಇದೆ ಸೌಲಭ್ಯಗಳು. ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮ ಕೋಲಾರ ಡಿಸ್ಟಿಕ್, ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಡಿಸ್ಟಿಕ್ ಒಂದೇನ ಇರೋದು? ಕೋಲಾರ ಡಿಸ್ಟಿಕ್ ಒಂದೇನ? ಸಫಾಯ ಕರ್ನಾಟಕ ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅನ್ನೋದು ಸರಿಸಮಾನಾಗಿ ರಾಜ್ಯದಲ್ಲಿ ಎಲ್ಲರಿಗೂ ಸರಿಸಮಾನವಾಗಿ ಸಿಗಬೇಕು ಅಂತಾನೆ ಅಲ್ವಾ ಇಟ್ಟಿರೋದು, ಅದು ಇಟ್ಟಿರೋದು ಅದೇ ಅಲ್ವಾ? ಅದರಿಂದನೇ ಆ ಯಪ್ಪನ್ನ ತೆಗ್ದಾಕಿ ಬೇರೆ ಬೇರೆ ವರ್ಗಗಳನ್ನ ಹಾಕ್ರಿ ಅಂತ ಕೂಡ ಇದಕ್ಕೂ ಮುಂಚೆ ನಾಲ್ಕೈದು ಲೆಟರ್ ಹಾಕಿದ್ದೀನಿ. ಇದನ್ನು ಕೂಡ ಅವರು ಆಕ್ಷನ್ ತಗೊಂಡಿಲ್ಲ, ಗೌರ್ಮೆಂಟ್ ಅವರು ತಗೊಂಡಿಲ್ಲ. ಇದು ಪ್ರಕಾರವಾಗಿ ಮುನ್ ಮೂರನೇದು ಮನವಿ, ಸಫಾಯ ಕರ್ಮಚಾರಿ ಆಯೋಗ, ಅದು ಒಂದು ನ್ಯಾಯಾಲಯ ತರ ಅದನ್ನ ರೆಡಿ ಮಾಡವ್ರೆ. ಸಫಾಯ ಕರ್ನಾಟಕ ಸಫಾಯ ಕರ್ಮಚಾರಿ ಆಯೋಗ ಅಂತ ಹೇಳಿ ಒಂದು ಆಯೋಗವನ್ನ ಒಂದು ನ್ಯಾಯಕ್ಕೋಸ್ಕರ ಇಟ್ಟವ್ರೆ.
ಈಗ ದರಿದ್ರ ಇಟ್ಕೊಂಡ್ಬಿಟ್ಟಿದೆ ಆಯೋಗಕ್ಕೆ. ಅಲ್ಲಿ ಯಾರಿಲ್ಲ, ಅಧ್ಯಕ್ಷರಿಲ್ಲ, ಯಾರು ಇಲ್ಲ. ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಯಾರು ಹಾಕಿರೋ ಫೈಲು ಅಲ್ಲೇ ಬಿದ್ದಿರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಫೈಲ್ಗಳು ಅಲ್ಲೇ ಬಿದ್ದಿರುತ್ತೆ, ಮತ್ತೆ ಬಿ ಬಿ ಎಂ ಪಿ ಅವ್ರ ಕಾಯಿಲು ಫೈಲ್ಗಳೆಲ್ಲ ಲೆಟರ್ಗಳೆಲ್ಲ ಅಲ್ಲೇ ಬಿದ್ದಿರುತ್ತೆ ಕರ್ನಾಟಕ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ. ಯಾಕೆ ಕೇಳಿದ್ರೆ ನಾವೇನು ಮಾಡೋದಪ್ಪ, ಎಲ್ಲರೂ ತಂಡೋದು ಅಲ್ಲಿ ದಿಬ್ಬೆಗೆ ಹಾಕ್ತಾ ಇದೀವಿ, ಅದು ಸರ್ಕಾರಕ್ಕೆ ನಾವು ಕಲಿಸ್ತೀವಿ, ಅಲ್ಲೇ ಬಿಸಾಕ್ತಾರೆ, ನಾವೇನು ಮಾಡೋದು ಅಂತಾರೆ. ಇದೇನ ನ್ಯಾಯ? ಯಾವ ನ್ಯಾಯ ಇದು? ಸಫಾಯ ಕರ್ಮ ಕರ್ನಾಟಕ ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅನ್ನೋದು ಒಂದು ನ್ಯಾಯಕ್ಕೋಸ್ಕರ ಇಟ್ಟಿರೋದು. ಇದಕ್ಕೋಸ್ಕರ ಈ ಲೆಟರ್ಗೋಸ್ಕರ ಈ ಮುಂದಿನ ದಿನದಲ್ಲಿ ಆದರೂ ಅದರಲ್ಲಿ ಒಂದು ಒಬ್ಬ ಸಪ ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗದಲ್ಲಿ ಒಬ್ಬ ಅಧ್ಯಕ್ಷರು ಮಾಡಿದ್ರೆ ಈ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಪ್ರತಿಯೊಬ್ಬರಿಗೂ. ಬಿ ಬಿ ಎಂ ಪಿ ಅವರು ಏನಾದರೂ ಕೆಲಸ ತಪ್ಪು ಕೆಲಸಗಳು ಮಾಡಿದ್ರೆ ಒಳ್ಳೇದಾಗುತ್ತೆ. ಮತ್ತೆ ಸ ಕರ್ನಾಟಕ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಗಳು ತಪ್ಪು ಮಾಡಿದ್ರೆ ಆಯೋಗದವರು ತಗೊಳ್ಳಕ್ಕೆ ಒಂದಾಗುತ್ತೆ. ಅರ್ಧ ಭಾಗ ತೆಗೆದು ಬಿಟ್ಟವ್ರೆ ಶಾಕ್ಷನನ್ನ, ಅರ್ಧ ಭಾಗ ಇವ್ರು ಕೊಟ್ಟವ್ರೆ. ಬಾಲಿ ಹೆಂಗೆ ಕೆಳಗಡೆ ಮೇಲ್ಗಡೆ ಆಗುತ್ತೋ ಆ ಥರ ಗೌರ್ಮೆಂಟ್ ಕೂಡ ಇದೇ ಥರ ನಡೀತಾ ಇದೆ. ಇದನ್ನ ಪ್ರಕಾರವಾಗಿ ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗನ್ನ ಒಂದು ಸಮಸ್ಯೆಯನ್ನ ಚೆನ್ನಾಗಿ ಮಾಡಬೇಕು ಅಂತ ಇದನ್ನು ಕೂಡ ಅಧ್ಯಕ್ಷರು ಮಾಡ್ಬೇಕಂತ ಈ ಮನವಿ ಕೊಟ್ಟಿದ್ದೀನಿ. ಇನ್ನೊಂದು ಹೇಳ್ತಾ.